ಏನ್ ಮಾತಾಡ್ತಿದ್ಯಾ ಮಧು ನೀನು? ಆ ಮೋಸ್ಕರ ಬೆಂಗಳೂರಲ್ಲಿ ಕಾಣಿಸ್ಕೊಂಡ?
ಅವನು ಬೆಂಗಳೂರಲ್ಲಿ ಕಾಣಿಸ್ಕೊಂಡಿದ್ದಷ್ಟೇ ಅಲ್ಲ, ಅವನ್ ಇಲ್ಲೇ ಎಲ್ಲೋ ಇದ್ದಾನೆ ಅಂತ ನಂಗೆ ಅರ್ಥ ಆಗಿದೆ.
ಅವನು ಫಾರಿನ್ ಹೋಗಿದ್ದ ಅಲ್ವಾ ಮಧು?
ಇಲ್ಲ ಶೈಲು, ಅವನ್ ಎಲ್ಲಿಗೂ ಹೋಗ್ಲೇ ಇಲ್ಲ ಕಣೆ. ನಾನು ನಿನ್ನ ಹಾಗೆ ಅನ್ಕೊಂಡಿದ್ದೆ, ಆದ್ರೆ ಅವನಿಲ್ಲೇ ಎಲ್ಲೋ ತಿರುಗ್ತಾ ಇದ್ದಾನೆ.
ಮತ್ತೆ ನಿಮ್ಮಮ್ಮ ನೋಡಿದ್ರಲ್ವಾ, ಯಾಕೆ ಹಿಡ್ಕೊಂಡಿಲ್ಲ?
ಅಮ್ಮ ತುಂಬಾನೇ ಪ್ರಯತ್ನ ಪಟ್ರು, ಅವ್ರ ಹಿಂದೆನೂ ಹೋಗಿದ್ರು, ಆದ್ರೆ ಹಿಡ್ಕೊಳ್ಳೋ ಅಷ್ಟ್ರಲ್ಲಿ ಆ ರಾಕ್ಷಸ ತಪ್ಪಿಸ್ಕೊಂಡು ಹೋದ್ನಂತೆ.
ಮುಂದೇನ್ ಮಧು?
ನನಗ್ ಮೋಸ ಮಾಡಿ ನನ್ ಜೀವನನೇ ನಾಶ ಮಾಡಿ ರಾಜ ರೋಷವಾಗೆ ಇಲ್ಲೇ ತಿರುಗ್ತಾ ಇದ್ದಾನೆ ಅಂತ ಅಂದ್ರೆ ಏನೋ ಪ್ಲಾನ್ ಮಾಡಿದಾನೆ ಅನ್ಸತ್ತೆ. ಬಿಡಲ್ಲ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಅವನ್ನ ಖಂಡಿತವಾಗ್ಲೂ ಹಿಡಿತೀನಿ. ಸಿಟಿ ಆಗ್ಲಿ, ಬೀದಿ ಬೀದಿ ಆಗ್ಲಿ, ಏನೇ ಆಗ್ಲಿ, ಅವನನ್ನ ಹಿಡಿದೇ ಬಿಡಲ್ಲ ಶೈಲು.
ನಿಜವಾಗ್ಲೂ ಅವನೇನಾದ್ರೂ ಫಾರಿನಲ್ಲಿ ಇದ್ದಿದ್ರೆ ಅವನ್ ಹಿಡ್ಕೊಳೋದ್ ತುಂಬಾ ಕಷ್ಟ ಆಗ್ತಿತ್ತು. ನಮ್ಮ ಅದೃಷ್ಟಕ್ಕೆ ಅವನಿಲ್ಲೇ ಇದ್ದಾನೆ ಅಂದ್ರೆ ಇದ್ ನಿನಗೆ ಒಳ್ಳೆ ವಿಷಯ ಮಧು. ನೀನೇನು ಟೆನ್ಷನ್ ಮಾಡ್ಕೊಂಬೇಡ. ಮಧು, ಬಾಸ್.
Hello sir.
ಮಧು, ಏನಾಯ್ತು?
ಏನಿಲ್ಲ ಸರ್.
ಅಂದ್ರೆ ಇಲ್ಲಿಂದ ಸ್ವಲ್ಪ ಗಾಬರಿಯಲ್ಲಿ ಹೋದೆ ಅಲ್ವಾ? Any problem?
ಹಾಗೇನಿಲ್ಲ ಸರ್.
Thank god. ಹೌದು, ಮಾರ್ನಿಂಗ್ ಬರ್ತಾ ಇದೆಯಾ ಅಲ್ವಾ? ಅದೇ ಮಧು, ಹಬ್ಬಕ್ಕೆ.
ಸರ್, ಅದು
ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲರೂ ನಿನಗೋಸ್ಕರನೇ ಎದುರು ನೋಡ್ತಾ ಇರ್ತಾರೆ. ಈಗಷ್ಟೇ ಕೂಡ ಅಮ್ಮ ಕೇಳಿದ್ರು, ನಾಳೆ ಬರ್ತೀಯಾ ಅಂತ ಹೇಳಿದೆ.
ಸರ್ ಅದು
ಏನಾಯ್ತು?
ಬರ್ತೀನಿ ಸರ್.
ಶ್ರುತಿ, ಬೇಗ ಮೊದ್ಲು ಆ ಮಣ್ಣನ್ ತಗೊಂಡು ವಿನಾಯಕನ್ ದೇಹ ತಯಾರು ಮಾಡು.
ಶಾಲಿನಿ, ಕಮಾನ್, ನಿನ್ ಬಿಲ್ಡಿಂಗ್ ಪ್ಲಾನ್ ತುಂಬಾ ಚೆನ್ನಾಗಿ ಮಾಡ್ತೀಯ ಅಲ್ವಾ? ಈ ವಿಗ್ರಹ ತಯಾರಿಸೋದು ತುಂಬಾ ಈಸಿ ನಿಂಗೆ.
ಮಧು, ನೀನ್ ಚಿತ್ರ ಚೆನ್ನಾಗಿ ಬಿಡಿಸ್ತೀಯ, ನನಗೆ ಚೆನ್ನಾಗಿ ಗೊತ್ತು. ಈ ವಿಗ್ರಹ ರೆಡಿ ಮಾಡೋದ್ರಲ್ಲಿ ನೀನೇ ಗೆಲ್ತೀಯ.
ಎಂಥ ಪರಿಸ್ಥಿತಿಲಾದ್ರೂ ನಾನೇ ಗೆಲ್ಲಬೇಕು ಇವತ್ತು. ವಿಗ್ರಹನ ರೆಡಿ ಮಾಡಿ ತೋರಿಸ್ಲೇಬೇಕು. ನಾನು ಮಾಡೋ ವಿಗ್ರಹಕ್ಕೆ ಪೂಜೆ ಸಲ್ಬೇಕು.
ಆ ಅತ್ತಿಗೆ, ನಾನು ರೆಡಿ ಮಾಡ್ಲಾ?
ಅತ್ತೆ, ನಮಗ್ ಬೇಕಾಗಿರೋದು ದೆವ್ವದ ವಿಗ್ರಹ ಅಲ್ಲ, ದೇವರ ವಿಗ್ರಹ.
ಮಧು,
ಹ್ಮ್
ಆಲ್ಮೋಸ್ಟ್ ಆಗೋಯ್ತು, ಇನ್ನು ಫೈನಲ್ ಟಚ್ ಕೊಡೋದಷ್ಟೇ balance. Come on Madhu, you can do it.
ಪ್ರಾಣ ಹೋದ್ರೂ ನಿನ್ನನ್ನ ಗೆಲ್ಲೋದಿಕ್ ಬಿಡಲ್ವೇ? ಅಷ್ಟಕ್ಕೂ ನೀನ್ ಯಾವಳೆ? ಕ್ರಾಂತಿ, ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರ್ ಬೇಕು.
ನಾನು ತಂದ್ಕೊಡ್ತೀನಿ ಶಾಲಿನಿ.
ಏ ಕ್ರಾಂತಿ, ಶ್ರುತಿಗೆ ಮಧುಗೆ ನಾವು ಹೆಲ್ಪ್ ಮಾಡ್ತಾ ಇದ್ದೀವಾ? ಕಾಂಪಿಟೇಷನ್ ಅಂದ್ರೆ ಕಾಂಪಿಟೇಷನ್, ಎಲ್ಲ ಕೆಲಸನೂ ಸ್ವಂತವಾಗಿ ಅವರೇ ಮಾಡ್ಕೋಬೇಕು.
ಓಕೆ ಓಕೆ ಭಾವ. ಅಯ್ಯೋ ಅಯ್ಯೋ, ನಿನ್ನ ಮೇಲೆ ಕಾಂಪಿಟೇಷನ್ ಮಾಡೋದು ಅಂದ್ರೆ ಇರುವೆನ ಸಾಯಿಸೋದಕ್ಕೋಸ್ಕರ ಬುಲ್ಡೋಸರ್ನ ಯೂಸ್ ಮಾಡ್ದಂಗೆ. ನನ್ನ ಸ್ಟೇಟಸ್ ಬೇರೆ, ನನ್ನ ಫೋಕಸ್ ಬೇರೆ.
ನಮ್ ನಡವಳಿಕೆ ಕೂಡ ನಮ್ ಸ್ಟೇಟಸ್ ಅಷ್ಟೇ ಮುಖ್ಯವಾಗಿರ್ಬೇಕು, ಆಗ್ಲೇ ಅದಕ್ಕೊಂದು ಬೆಲೆ. ನೀನ್ ಅದ್ರಿಂದ ದಾಹ ತೀರಿಸ್ಕೋತೀಯ ಅಂತ ನಂಗೆ ಚೆನ್ನಾಗ್ ಗೊತ್ತು. ಸ್ಪರ್ಧೆಲಿ ಗೆಲ್ಲೋದಿಲ್ಲ ಅಂತಾನೂ ಗೊತ್ತು. ನೀನ್ ಗೆಲ್ಲೋದಕ್ಕೋಸ್ಕರ ಯಾವ ಮಟ್ಟಕ್ಕಾದ್ರೂ ಇಳಿತೀಯ ಅಂತ ಗೊತ್ತು.
ಏಯ್,
ಕಿರ್ಚ್ಬೇಡ. ನಾನ್ ಪೂರ್ತಿ ಮಾಡಿದ್ದ ವಿಗ್ರಹ ಮೇಲೆ ಬೇಕು ಅಂತಾನೆ ನೀರ್ ಚೆಲ್ಲಿ ಹಾಳ್ ಮಾಡಿದ್ಯಾ. ಆದ್ರೂ ನಾನೇನ್ ಆ ವಿಷಯನ ದೊಡ್ಡದ್ ಮಾಡಿಲ್ಲ. ಆದ್ರೆ ನಾನ್ ಗೆದ್ದು ನಿನ್ ತಪ್ಪನ್ನ ಅರ್ಥ ಆಗೋ ಥರ ಮಾಡಿದೀನಿ. ಇದೆಲ್ಲ ನಿನ್ಗೋಸ್ಕರ ಅಲ್ಲ, ಈ ಮನೇಲಿರೋ ದೊಡ್ಡೋರ್ಗೋಸ್ಕರ.
ಆ ದರಿದ್ರನ ತಂದಿರೋ ತರ್ಲೆ ಅಲ್ವಾ ನೀನು? ನಿನ್ನಲ್ವೇ ನಿನ್ನ ನೆತ್ತಿ ಮೇಲೆ ಇಟ್ಕೊಂಡಿರೋ ನಮ್ಮತ್ತೆಗನ್ಬೇಕು.
ಶಾಲಿನಿ, ನಿನಗ್ ಕೋಪ ಇದ್ರೆ ನನ್ ಮೇಲ್ ತೀರಿಸ್ಕೊ, ತಡ್ಕೋತೀನಿ. ಆದ್ರೆ ನಿನ್ ತಪ್ಪನ್ನ ಮುಚ್ಚಿ ನಿನ್ ಪ್ರೀತಿನ ಒಪ್ಕೊಂಡು ನಿನ್ನ ಸೊಸೆಯಾಗಿ ಈ ಮನೇಲಿ ನಿನ್ಗೊಂದ್ ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ ಅಂತಂದ್ರೆ ದೇವತೆ ಅಂತಿರೋ ಮ್ಯಾಡಮ್ಗೆ ಒಂದ್ ಮಾತಂದ್ರೂ ನಾನ್ ಸುಮ್ನೆ ಇರಲ್ಲ.
ನಾನ್ಸೆನ್ಸ್. ಅವ್ರು ಒಪ್ಕೊಳ್ಳೋದಂದ್ರೇನು, ನೀನು ನಮ್ಮತ್ತೆಗೆ ಸಪೋರ್ಟ್ ಮಾಡೋದು ಅಂದ್ರೇನು? ನನ್ನ ಪ್ರೀತಿ ನಿಜ, ಕ್ರಾಂತಿ ನನಗ್ ಬೇಕು ಅನ್ಕೊಂಡಿದ್ದು ನಿಜ. ಮದ್ವೆ ಮಾಡ್ಕೊಳ್ಳೋ ಹಕ್ಕಿದೆ ನನಗೀ ಮನೇಲಿ ಕಾಲಿಡೋ ಅರ್ಹತೆ ಇದೆ. ನಾನು the great Sunanda Devi, ಒಬ್ಬಳೇ ಮಗಳು. ಅದು ನನ್ ಬ್ರ್ಯಾಂಡ್.
ಹ, ಆ ಒಂದ್ ಹೆಸ್ರೆ ನಿನ್ನ ಸ್ವಲ್ಪ ಹೊತ್ತು ಆಚೆ ಇರೋ ಹಾಗ್ ಮಾಡಿದ್ದು. ಆ ಬ್ರ್ಯಾಂಡೇ ಈ ಮನೆ ದೊಡ್ಡ ಮಗ ನಿಮ್ಮನ್ನ ರಿಜೆಕ್ಟ್ ಮಾಡೋ ಹಾಗ್ ಮಾಡಿದ್ದು.
ನೀನು ಮಿತಿ ಮೀರಿ ಮಾತಾಡ್ತಿದ್ಯಾ?
ಹ್ಮ್, ನನ್ ಹಕ್ಕನ್ನ ನನ್ ಸ್ಥಾನನ ದೂರ ಮಾಡಕ್ಕಾಗಲ್ಲ ಅಂತ ದಾಟಿ ನಿಮ್ ಪ್ರೀತಿ ತುಂಬಾನೇ ದೊಡ್ಡದು ಅಂತ ವಿರಾಟ್ ಅವ್ರ ಹತ್ರ ಹೇಳಿ ಕನ್ವಿನ್ಸ್ ಮಾಡಿದ್ನೇನೋ ಹೊರತು ಅವ್ರ್ ನನ್ ಮಾತಿಗೆ ಸ್ವಲ್ಪ ಬೆಲೆ ಕೊಟ್ಟಿದ್ರಿಂದಾನೇ ಇವತ್ತು ನೀನು ಈ ಮನೇಲಿ ಇರೋಕ್ ಸಾಧ್ಯ, ಅದು ಸೊಸೆಯಾಗಿ. ಇದೆಲ್ಲ ನನ್ ದೊಡ್ಡತನ ತೋರ್ಸಕ್ಕೆ ಅಂತ ಹೇಳ್ತಿಲ್ಲ. ನೀವು ಸುನಂದ ದೇವಿಯವ್ರ ಮಗ್ಳು ಹಾಗೆ ಕಾಣಿಸ್ಕೊಳ್ದೆ ಜಗದೀಶ್ವರಿ ಅವ್ರ ಸೊಸೆಯಾಗಿ ಕಾಣಿಸ್ಕೊಂಡ್ರೇನೆ ನಿನಗಿಲ್ಲಿ ಗೌರವ ಸಿಗೋದು. ಅಷ್ಟೇ ಅಲ್ದೆ ನಿನ್ ತಾಯಿ ರಕ್ತ ಹಂಚ್ಕೊಂಡ್ ಹಾಗೆ ಸೇಡನ್ನು ಜೊತೆಗೆ ಕರ್ಕೊಂಡ್ ಬರ್ತೀನಿ ಅಂತಂದ್ರೆ ನಿನಗದ್ರಿಂದ ನಷ್ಟ ಆಗತ್ತೆ, ಅದು ನೆನ್ಪಿಟ್ಕೋ.
ಶ್ರುತಿ, ಹೇಳಿದ್ರೆ ಕೇಳಲ್ಲ ನೀನು. ಬಂಗಾರದಂತ ಮಧು ಮೇಲೆ ಬಂಗಾರಕ್ಕೋಸ್ಕರ ಅನುಮಾನ ಪಟ್ಟೆ ನೀನು.
ಮಧುಗೆ ಅವಮಾನ ಮಾಡಿದ್ರೆ ನಮಗ್ ನಾವೇ ಅವಮಾನ ಮಾಡ್ಕೊಂಡ ಹಾಗೆ.
ಈಗಿರೋ ಸಮಸ್ಯೆ ಅದಲ್ಲ ರೀ. ಮನೆ ಪೂರ್ತಿ ಹುಡುಕಿದ್ರೂ ನೆಕ್ಲೆಸ್ ಸಿಗ್ಲಿಲ್ಲ, ಗೆಸ್ಟ್ಗಳ ಹತ್ರನೂ ಕೂಡ ಇಲ್ಲ. ಇವ್ರೆಲ್ರೂ ಅನುಮಾನ ಪಟ್ಟ ಹಾಗೆ ಮಧು ಬ್ಯಾಗಲ್ಲೂ ಕೂಡ ಇಲ್ಲ. ಅಂದಮೇಲೆ ನೆಕ್ಲೆಸ್ ಏನಾಯ್ತು? ಮೊದ್ಲು ಅದು ಗೊತ್ತಾಗ್ಬೇಕು.
ಏನಮ್ಮ, ಹಾಲ್ನಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಅಲ್ವಾ? ಇವಾಗಲೇ ನನ್ನ ಫೋನಲ್ಲಿ ಫುಟೇಜ್ ನೋಡ್ತೀನಿ, ನೆಕ್ಲೆಸ್ ಎಲ್ಲಿದೆ ಅಂತ ಇವಾಗಲೇ ಗೊತ್ತಾಗತ್ತೆ.
ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಮನೇಲಿ ಕ್ಯಾಮ್ರಾಗಳಿರೋ ವಿಷಯ ಮರ್ತೋಗಿ ಮಗು ಕತ್ತಿಂದ ನೆಕ್ಲೆಸ್ ನಾನೇ ತೆಗೆದ್ನಲ್ವಾ? ಇವಾಗ ಒಂದ್ ವೇಳೆ ಸಿಕ್ಕಾಕೊಂಡ್ರೆ ಈ ಜಗದೀಶ್ವರಿ ಎಲ್ಲರ ಎದುರಿಗೆ ನನಗೆ ಅವಮಾನ ಮಾಡ್ತಾಳೆ. ಏನ್ ಮಾಡ್ಲಿ?
ಕ್ರಾಂತಿ, ಈಗ ಕ್ಯಾಮ್ರಾ ಬೇಕಿತ್ತಾ?
ಮತ್ತೆ ಕಳ್ಳರು ಹೇಗೆ ಸಿಗ್ತಾರೆ? ನೆಕ್ಲೆಸ್ ಹೇಗಿದೆ ಅಂತ ಹೇಗೆ ಗೊತ್ತಾಗತ್ತೆ?
ಇವಳು ಹೀಗ್ ಸಿಕ್ಕಾಕೊಂಡ್ಬಿಟ್ಲಲ್ಲ.
ನಾನು ನೆಕ್ಲೆಸ್ನ ಅವಳ ಬ್ಯಾಗಲ್ಲೇ ಹಾಕಿದ್ನಲ್ವಾ, ಎಲ್ಲಿ ಹೋಯ್ತದು?
ಏನಮ್ಮ, ಏನಿದು? ನೆಕ್ಲೆಸ್ ಏನ್ ಮಾಡ್ದೆ? ನಾವು ಸಿಕ್ಕಾಕೊಂಡ್ಬಿಟ್ವಿ ಅನ್ಸುತ್ತೆ.
ಆ ಅರೆ ರೇ ರೇ ರೇ, ಅಯ್ಯೋ ನೆಕ್ಲೆಸ್ ಇಲ್ಲೇ ಇದೆ ಅದ್ಗೆ. ಆ ಕ್ರಾಂತಿ, ಇನ್ನು C C T V footage ಏನೂ ಅವಶ್ಯಕತೆ ಇಲ್ಲ. ಆ ಇಲ್ಲಿ ನೋಡಿ, ಕೆಳಗ್ ಬಿದ್ದಿತ್ತು ಅನ್ಸುತ್ತೆ, ಇಲ್ಲೇ ಇದೆ.
ಆವಾಗಲೇ ಮನೆಯೆಲ್ಲ ಹುಡುಕ್ದಾಗ ಸಿಗ್ಲಿಲ್ಲ.
ನೀನ್ ಎಲ್ಲ ಕಡೆ ಹುಡ್ಕಿರ್ಬೋದು ಕಣೋ, ಇಲ್ಲಿ ಟೇಬಲ್ ಕೆಳಗಡೆ ಹುಡ್ಕಿಲ್ವಲ್ಲ? ನನ್ಗೂ ಇವಾಗ್ಲೇ ತಾನೇ ಕಾಣಿಸಿದ್ದು, ತಗೊಳ್ಳಿ.
ಒಂದೊಂದ್ಸಲ ಒಬ್ಬ ಮನುಷ್ಯನ ಹೆದರಿಸತ್ತೆ, ತಕ್ಷಣನೇ ಎಲ್ಲಿಲ್ದೇ ಇರೋ ಧೈರ್ಯನೂ ಕೊಟ್ಬಿಡತ್ತೆ.
ಭಯಕ್ಕೆ ಭಯಪಟ್ರೆ ಅನ್ಕೊಂಡಿರೋದ್ ಯಾವುದೂ ಆಗಲ್ಲ. ನಮಗ್ ಬೇಕಾಗಿರೋದು ಪ್ರೋತ್ಸಾಹ ಅಷ್ಟೇ ಅಲ್ವಾ ಸರ್?
ಕರೆಕ್ಟೇ. ಆದ್ರೆ ಮಧು, ಧೈರ್ಯಕ್ಕೆ ಹೆದರಿಕೆಗೆ ತವರು ಮನೆ ಮನ್ಸೇ ಅಲ್ವಾ? ಆ ಮನಸ್ಸಿಂದಾನೇ ಸಮಸ್ಯೆ.
ಏನ್ ಸಮಸ್ಯೆ ಸರ್?
ನಮ್ಗೇನ್ ಬೇಕು ಅನ್ನೋದನ್ನ ಹೇಳಲ್ಲ, ನಮಗ್ ಬೇಕಾಗಿರೋದು ಎಲ್ಲಿದೆಯೋ ಗೊತ್ತಾಗಲ್ಲ. ನಾವು ಆಸೆ ಪಡೋದು ದೂರ ಇದ್ರೆ ಉಸಿರಾಡೋದಕ್ಕೂ ಬಿಡೋದಿಲ್ಲ, ಪಕ್ಕದಲ್ಲೇ ಇದ್ರೆ ಅದ್ರ ಬೆಲೆ ಗೊತ್ತಾಗಕ್ಕೆ ಬಿಡಲ್ಲ. ಅದೇನೋ ಅರ್ಥನೇ ಆಗಲ್ಲ.
ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ಇದೇ ಜೀವನ ಅಂತ ಅನ್ಕೊಂಡ ವಿಷಯಗಳು ತುಂಬಾ ಇರುತ್ತಲ್ವಾ ಮಧು?
ಎಲ್ಲದಕ್ಕಿಂತ ದೊಡ್ಡದು ಜೀವನ ಅಲ್ವಾ ಸರ್? ಅಂತ ಜೀವನದಲ್ಲಿ ಏನೇ ಆದ್ರೂ ಅದನ್ನ ಕಷ್ಟಪಟ್ಟಾದ್ರೂ ಪಡ್ಕೋಬೇಕು ಸರ್. ಆ ಥರ ಪಡ್ಕೋಬೇಕು ಅಂದ್ರೆ ಎಂಥ ಪರಿಸ್ಥಿತಿ ಬಂದ್ರೂ ಸರಿ, ಒಂದ್ ಹೆಜ್ಜೆ ಮುಂದೆ ಇಡ್ಬೇಕು.
ಹಾಗೆ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ಅಂತಾನೆ ಪ್ರಯತ್ನ ಪಟ್ಟೆ, ಪ್ರಯತ್ನ ಪಡ್ತಾನೆ ಇದ್ದೀನಿ. ಆದ್ರೆ ದುರದೃಷ್ಟ ತಡಿತಾ ಇದೆಯೋ, ಅಧೈರ್ಯ ಹಿಂದಕ್ಕೆ ಎಳಿತಾ ಇದೆಯೋ ನನಗೂ ಗೊತ್ತಾಗ್ತಾ ಇಲ್ಲ. ಹೆಜ್ಜೆ ಹೆಜ್ಜೆ ಇಡಕ್ ಆಗ್ತಾ ಇಲ್ಲ ಮಧು. ಆದ್ರೆ ನನ್ನ ಜೀವನದಲ್ಲಿ ಏನ್ ಬೇಕು ಅನ್ನೋದು ಈ ನಡುವೆ ಗೊತ್ತಾಗಿದೆ ಮಧು. ಒಂದು ತಿಂಗಳಿಂದ ನಾನು ಕಾಣ್ತಾ ಇರೋ ಕನ್ಸು ನನ್ನ ಕಣ್ಮುಂದೆನೆ ಓಡಾಡ್ತಾ ಇದೆ. ಆ ಕನ್ಸನ್ನ ನನ್ಸಾಗಿಸ್ಕೊ ಅಂತ ಎಷ್ಟೋ ದಿನದಿಂದ ನನ್ನ ಮನ್ಸು ಧೈರ್ಯ ಹೇಳ್ತಾ ಇದೆ. ನನ್ನ ಕನ್ಸನ್ನ ನನ್ನ ಕಣ್ಮುಂದೆ ನಿಂತಿರೋ ನೀನೇ ನನ್ಸ್ ಮಾಡ್ಬೇಕು. ಇಷ್ಟು ದಿನ ಪ್ರಪಂಚನೇ ನೋಡ್ದಂಗೆ ಓಡ್ತಾ ಇದ್ದ ನನ್ನ ಹೆಜ್ಜೆಗಳನ್ನ ನೀನೇ ತಡಿಬೇಕು. ನನ್ನ ಮನ್ಸೇನು ಅಂತ ಗೊತ್ತಿರೋ ನಿನಗ್ ಮಾತ್ರ ಆ ಮನ್ಸು ಯಾಕೆ ಒದ್ದಾಡ್ತಾ ಇದೆಯೋ ಗೊತ್ತು ಅನ್ನೋ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ನನ್ನ ಜೀವನ ನಂದಲ್ಲ ಮಧು, ನಿಂದು.
ಮರಣ ದಂಡನೆ ವಿಧಿಸಿ ನಡೆದಿಹಳು. ಕೊನೆಯ ಆಸೆಯ ಕೇಳದೆ ಅವಳು, ಗಾಯವಿಲ್ಲ ಘಾಸಿಯಿಲ್ಲ ಗಾಢವಾದ ನೋವು, ಪ್ರೀತಿಯಲ್ಲಿ ಇದಕ್ಕೆ ಏನೋ ಅನ್ನುತ್ತಾರೆ ಸಾವು.
ಮಧುನ್ ಜೊತೆಲ್ ಕರ್ಕೊಂಡು ಹೋಗಿದ್ದಾನೆ ಅವನು. ಇವತ್ತು ಮಧುಗೆ ಅವನು ಪ್ರೀತಿನ ಹೇಳ್ಕೋತೀನಿ ಅಂತ ಹೇಳಿದ್ದ. ಇಷ್ಟೊತ್ತಿಗೆ ಹೇಳಿರ್ಬೋದು. ಹ್ಯಾಪಿಯಾಗಿ ಮನೆಗೆ ಬರ್ತಾನೆ. ನಾನು ಅವನ ಕಣ್ಣಲ್ಲಿ ಆ ಸಂತೋಷನ ನೋಡ್ಬೇಕು. ವಿರಾಟ್, ಏನಾಯ್ತು ಕಂದ? ನಿನ್ನನ್ನೇ ಕಣೋ. ಮಧುನ ಡ್ರಾಪ್ ಮಾಡಿದ್ಯಾ? ಮಧು ಹತ್ರ ಏನಾದ್ರೂ ಮಾತಾಡಿದ್ಯಾ? ವಿರಾಟ್, ವಿರಾಟ್, ಅಷ್ಟಕ್ಕೂ ಏನಾಗಿರ್ಬೋದು?
ಲೋ, ಮಧು ಒಳ್ಳೆ ಹುಡುಗಿನೇ, ಅಷ್ಟಕ್ಕೂ ಗೊತ್ತಿರೋ ಹುಡುಗಿ. ನಿನ್ ಪ್ರೀತಿನ ಬೇಡ ಅನ್ನೋಕ್ ಸಾಧ್ಯನೇ ಇಲ್ಲ. ನೀನು ಹೇಳ್ಬಿಡು ಹೇಳ್ಬಿಡು ಹೇಳ್ಬಿಡು.
ಮಧುನ ಡ್ರಾಪ್ ಮಾಡ್ತೀನಿ ಅಂತ ಹೋದವನು ಇಷ್ಟು ದುಃಖದಲ್ಲಿ ವಾಪಸ್ ಬಂದಿದ್ದಾನೆ ಅಂದ್ರೆ ಅಲ್ಲಿ ಏನೋ ನಡೆದಿದೆ. ಅಷ್ಟಕ್ಕೂ ಏನಾಗಿದೆ ಅಂತ ಇವನನ್ನೇ ಕೇಳಿದ್ರೆ?
ಇಷ್ಟು ದಿನಗಳಲ್ಲಿ ಅವಳ ಮನ್ಸಲ್ಲಿ ನನ್ನ ಬಗ್ಗೆ ಯಾವ ಥರದ ಅಭಿಪ್ರಾಯ ಇದೆ ಅಂತ ತಿಳ್ಕೊಂಡಿದ್ದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ.
ಸರ್, ಈ ಫೈಲ್ ಮೇಲೆ ನಿಮ್ಮ ಸೈನ್ ಬೇಕು.
ಆಮೇಲೆ you can go.
ಅಷ್ಟಕ್ಕೂ ಏನಾಗಿದೆ ಇವನಿಗೆ? ಏನಿವನು ಈ ಥರ ಡಲ್ ಆಗಿದ್ದಾನಲ್ಲ, ಅಷ್ಟಕ್ಕೂ ಏನಾಗಿರ್ಬೋದಲ್ಲಿ? ವಿರಾಟ್, ಏನಾಯ್ತೋ? ಯಾಕೆ ಅಪ್ಸೆಟ್ ಆಗಿದೆಯಲ್ಲ?
ಏನೂ ಇಲ್ಲ.
ಏನು ಇಲ್ಲ ಅಂತ ಹೇಳಿದ್ರೆ ಏನು ಇಲ್ಲ ಅಂತ ಅರ್ಥ ಅಲ್ಲ. ಏನ್ ನಡೀತಿ ಹೇಳು. ನಿನ್ನೆ ಕಣೋ ಆಫೀಸಿಗೆ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ ನಾನು, ಯಾವುದೋ ಬೇಜಾರಲ್ಲಿ ಇದೆಯಾ? ಸೈನ್ ತಗೊಳ್ಳೋದಿಕ್ ಬಂದ್ರೆ ಆಗ್ತಾ ಇಲ್ಲ, ಫೋನ್ ಬಂದ್ರೆ ಫೋನ್ ಎತ್ತಾ ಇಲ್ಲ. ಏನಕ್ಕೆ ಇಷ್ಟೊಂಥರ ಡಿಸ್ಟರ್ಬ್ ಆಗಿದೆಯಾ? ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿದೆ, ಅದಕ್ಕೂ ತಲೆ ಕೆಡ್ಸ್ಕೊತಾ ಇಲ್ಲ. ಮಧು ಅವರು ಆಫೀಸಿಗೆ ಬಂದಿಲ್ಲ ಅಂತ ಹೇಳಿದೆ, ಅದನ್ನೂ ಕೇಳಿಸ್ಕೊತಿಲ್ಲ. ಏನೋ ಇದು? ಮಧುಮತಿಯವರು ಆಫೀಸಿಗೆ ಬರೋದು ಒಂದು ಗಂಟೆ ಲೇಟ್ ಆಯ್ತು ಅಂದ್ರೇನೆ ಮನೆಗೆ ಹೋಗಿ ನೀನೇ ಕರ್ಕೊಂಬರ್ತಾ ಇದ್ದೆ. ಅಷ್ಟೊಂದು ಅಫೆಕ್ಷನ್ ತೋರಿಸ್ದವ್ ನೀನು. ಮತ್ತೆ ಇವಾಗ ಯಾಕೋ ಆಫೀಸಿಗೆ ಬರಲ್ಲ, ಏನೋ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ರು, ಏನಕ್ಕೋ ಸುಮ್ಮನಾಗ್ಬಿಟ್ಟೆ? ಮಾತಾಡೋ ಲೋ ವಿರಾಟ್. ವಿರಾಟ್, ಏನೋ ಇದು ನಿನ್ ಕಣ್ಣಲ್ಲಿ? ಪ್ಲೀಸ್ ಏನಾಯ್ತು ಅಂತ ಹೇಳೋ.
ಮಧುಗೆ
ಹಾ ಮಧುಗೆ
ಮಧುಗೆ ನಾನು
ಹಾ ನೀನು
ಪ್ರಪೋಸ್ ಮಾಡಿದೆ ಕಣೋ.
ಏನ್ ಹೇಳ್ತಿದ್ಯೋ? ಮಧು ಅವ್ರಿಗೆ ಪ್ರಪೋಸ್ ಮಾಡ್ದ ನೀನು? ಏನು ಹೇಳಿಲ್ಲ ಅಲ್ವಾ? ಗ್ಯಾರಂಟಿ ಒಪ್ಕೊಂಡಿದ್ದಾಳಲ್ವಾ?
ಅವಳು ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿದ್ಲು ಕಣೋ.
ಏನು, ನೀನು ಪ್ರಪೋಸ್ ಮಾಡಿದ್ರೆ ಮಧು ಅವರು ನಿನ್ ಬಗ್ಗೆ ಗೊತ್ತಿರೋ ಮಧು ಅವರೇ ರಿಜೆಕ್ಟ್ ಮಾಡಿದ್ರಾ?